ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಕಾರ್ತಿಕ ಅಮಾವಾಸ್ಯೆ ಇದೆ. ಕಾರ್ತಿಕ ಅಮಾವಾಸ್ಯೆ ತುಂಬ ವಿಶೇಷವಾದಂಥದ್ದು, ತುಂಬ ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಮ್ಮ ಗ್ರಹಗತಿಗಳು ಸರಿ ಇಲ್ಲದಂಥ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಇಂತಹ ಕಷ್ಟ ನಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಬೇಕು ಅಂದರೆ ಇಂತಹ ಅದ್ಭುತ ದಿನದಂದು ನಾವು ಮಾಡ್ಕೊಳ್ಳುವಂತಹ ಒಂದೊಂದು ಪರಿಹಾರಗಳು ಖಂಡಿತವಾಗಿ ನಮಗೆ ಫಲಪ್ರದಾಯಕವಾಗಿರುತ್ತೆ ಅಂತಲೇ ನಮಗೆ ತಿಳಿಸ್ಕೊಡಲಾಗಿದೆ. ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಸಾಸಿವೆ ಮತ್ತು ಅರಿಶಿಣದಿಂದ ಮಾಡಿಕೊಳ್ಳುವಂತಹ ಈ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ನೀವು ಪಟ್ಟಂಥ ಕಷ್ಟಗಳು, ನಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ ಅದ್ಭುತವಾದಂಥ ಬದಲಾವಣೆಯನ್ನು ತಂದುಕೊಡುತ್ತೆ. ಮಾನಸಿಕವಾಗಿ ನೆಮ್ಮದಿಯನ್ನು ತಂದುಕೊಡುತ್ತೆ, ಹಾಗೆ ಹಣಕಾಸಿನ ಸ್ಥಿರತೆಯನ್ನು ತಂದುಕೊಡುತ್ತೆ, ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನು ತಂದುಕೊಡುತ್ತೆ. ಹಾಗೆ ಯಾವುದೇ ರೀತಿ ನಿಮಗೆ ಸಂಕಷ್ಟಗಳಿದ್ರು, ವೃತ್ತಿ ಜೀವನದಲ್ಲಿ ತೊಂದರೆಗಳಿದ್ರು, ಮಕ್ಕಳಿಂದ ಏನಾದರೂ ಸಮಸ್ಯೆಗಳಿದ್ರು, ಗೃಹದಲ್ಲಿ ಎಂತಹದೇ ಸಮಸ್ಯೆಗಳಿದ್ರು ಕೂಡ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾದಂಥ ಫಲಿತಾಂಶ ಕೊಡುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಭಾನುವಾರದ ದಿನ ಬಂತು ಅಂದ್ರೇ ಅದೊಂದು ವಿಶೇಷವಾದಂತಹ ದಿನ ಅಂತಲೇ ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕು. ಯಾಕಂದರೆ ಯಾವುದೇ ರೀತಿಯ ತಂತ್ರವನ್ನು, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ನಮಗೆ ಬಂದಿರುವಂತಹ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ಭಾನುವಾರ ಅತ್ಯಂತ ಸೂಕ್ತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅದರಲ್ಲೂ ಅದ್ಭುತವಾದಂತಹ ದಿನ, ಕಾರ್ತಿಕ ಮಾಸದ ಈ ಒಂದು ಭಾನುವಾರ ಅತ್ಯಂತ ಶಕ್ತಿಯುತವಾದಂತಹ ಭಾನುವಾರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಅನಾದಿ ಕಾಲದಿಂದ ನಮ್ಮ ಸಾಕಷ್ಟು ಗುರು ಹಿರಿಯರು ಈ ತಂತ್ರವನ್ನ ಮಾಡಿಕೊಂಡು ಮುಂದಿನ ಪೀಳಿಗೆಗಳಿಗೂ ಕೂಡ ಇದು ಈ ಒಂದು ತಂತ್ರವನ್ನ ತಿಳಿಸ್ಕೊಟ್ಟಿದ್ದಾರೆ. ಸಾಸಿವೆ ಮತ್ತು ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಅದ್ಭುತವಾದಂತಹ ತಂತ್ರ ಸ್ನೇಹಿತರೆ. ಇದನ್ನ ನೀವು ಮಾಡ್ಕೊಳ್ಬೇಕು ಅಂದ್ರೆ ಭಾನುವಾರ ಮಧ್ಯಾಹ್ನ ನೀವು ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ, ಅಂದ್ರೆ ಮಠ ಮಠ ಮಧ್ಯಾಹ್ನದಲ್ಲಿ ನೀವು ಮಾಡ್ಕೊಳ್ಬಹುದು, ಅಥವಾ ಸಾಯಂಕಾಲ ಏಳು ಗಂಟೆ ನಂತರವಾಗಿ ನೀವು ಕತ್ಲಲ್ಲೂ ಕೂಡ ಇದನ್ನ ಮಾಡ್ಕೊಳ್ಬಹುದು. ಈ ಒಂದು ತಂತ್ರದಿಂದ ನಿಮ್ಮ ಕಷ್ಟಗಳೇನಿರುತ್ತೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕುಟುಂಬ ವರ್ಗದಲ್ಲಿ ಯಾವುದೇ ರೀತಿಯ ನಿಮಗೆ ತೊಂದರೆ ತಾಪತ್ರಯಗಳು, ದೃಷ್ಟಿದೋಷಗಳು, ಅಕ್ಕಪಕ್ಕದವರಿಂದ ಆಗ್ತಾ ಇರುವಂತಹ ತೊಂದರೆಗಳು, ಕುಟುಂಬದಲ್ಲಿ ನಿಮ್ಮ ಸಂಬಂಧಿಕರಿಂದ ಆಗ್ತಾ ಇರುವಂತಹ ಕಷ್ಟಗಳಾಗಿರ್ಬೋದು, ವೃತ್ತಿ ಜೀವನದಲ್ಲಿ ನೀವು ಪಡ್ತಾ ಇರುವಂತಹ ಕಷ್ಟಗಳಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಸ್ನೇಹಿತರೆ ಈ ಒಂದು ಪರಿಹಾರದಿಂದ ಕೆಲವೇ ಕ್ಷಣಗಳಲ್ಲಿ ನಿವಾರಣೆಯಾಗುವಂಥದ್ದು. ಈ ಒಂದು ತಂತ್ರವನ್ನ ನೀವು ಖಂಡಿತವಾಗಿ ನಿಮ್ಮ ಹಿರಿಯರು, ನಿಮ್ಮ ತಾಯಿ ತಂದೆ, ನಿಮ್ಮ ಅಜ್ಜ ತಾತಂದಿರು ಎಲ್ಲರೂ ಕೂಡ ಮಾಡ್ಕೊಂಡೇ ಇರ್ತಾರೆ. ಈ ಪರಿಹಾರ ಅಷ್ಟೊಂದು ಅದ್ಭುತವಾಗಿ ಫಲಿತಾಂಶವನ್ನ ಕೊಡುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಅದು ಕೆಲವೇ ಕ್ಷಣ ಮಾತ್ರದಲ್ಲಿ ನಿಮಗೆ ಪರಿಹಾರ ಫಲ ಸಿಕ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಅದ್ಭುತವಾಗಿ ಒಂದು ಬದಲಾವಣೆಯನ್ನ ನೋಡ್ತೀರಾ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಭಾನುವಾರದ ದಿನ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಇರೋದ್ರಿಂದ ನೀವು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಯಥಾ ಪ್ರಕಾರ ನಿಮ್ಮ ಮನೆಯಲ್ಲಿ ಯಾವ ರೀತಿ ದೀಪಾರಾಧನೆಯನ್ನ ಮಾಡ್ಕೋತೀರಾ ಅದೇ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ.
ಇವತ್ತು ತಪ್ಪದೆ ಸೂರ್ಯನಿಗೆ ಒಂದು ಆರ್ಘ್ಯವನ್ನ ಬಿಡಿ. ಒಂದು ಆರ್ಘ್ಯವನ್ನ ಬಿಟ್ಬಿಟ್ಟು ಸೂರ್ಯನಿಗೆ ಒಂದು ನಮಸ್ಕಾರವನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಭಾನುವಾರದ ದಿನ ಅಮಾವಾಸ್ಯೆ ಬಂದಿದೆ, ಅದರಲ್ಲೂ ಕಾರ್ತಿಕ ಮಾಸ ಇರೋದ್ರಿಂದ ಸೂರ್ಯನಿಗೆ ಆರ್ಘ್ಯವನ್ನ ಬಿಟ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಏನೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಮ್ಮ ಭೂಮಿ ಭೂಮಿಯಲ್ಲಿ ಪ್ರತ್ಯಕ್ಷ ದೈವವಾಗಿ ಕಾಣುವಂಥದ್ದು ಸೂರ್ಯ. ಸೂರ್ಯನಿಲ್ದಿದ್ರೆ ಯಾವುದೋ ಒಂದು ಜೀವರಾಶಿಗಳು ಕೂಡ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪ್ರತ್ಯಕ್ಷ ದೈವ ಅಂತಿದ್ರೆ ಅದು ಸೂರ್ಯ. ಸೂರ್ಯನಿಗೆ ಒಂದು ಆರ್ಘ್ಯವನ್ನ ಬಿಡೋದ್ರಿಂದ ನಮಗಿರುವಂತಹ ದೋಷಗಳ ನಿವಾರಣೆ ಆಗುತ್ತೆ. ಮಾನಸಿಕವಾಗಿ ಏನಾದ್ರೂ ಚಿತ್ರಹಿಂಸೆಗಳನ್ನ ಅನುಭವಿಸ್ತಾ ಇದ್ರೆ, ಯಾವುದೇ ರೀತಿಯ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ ಆ ಸಂಕಷ್ಟಗಳೆಲ್ಲ ಕೂಡ ದೂರವಾಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಭಾನುವಾರದ ದಿನ ನಾವು ಯಾವುದೇ ರೀತಿಯ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ಮಾಟ ಮಂತ್ರಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ನಮಗಾಗಿರುವಂಥ ತೊಂದರೆ ತಾಪತ್ರಯಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಇದೊಂದು ಸೂಕ್ತವಾದಂತಹ ದಿನ. ಹಾಗಾಗಿ ಈ ದಿನ ಈ ಸಾಸಿವೆಯನ್ನ ತೆಗೆದುಕೊಳ್ಳಿ. ಮನೆಯಲ್ಲಿರುವಂತಹ ಸಾಸಿವೆಯನ್ನ ತೆಗೆದುಕೊಂಡ್ರೆ ಸಾಕು. ಅರಿಶಿಣವನ್ನ ತೆಗೆದುಕೊಳ್ಳಿ. ಒಂದು ಒಳ್ಳೆ ಶುದ್ಧವಾದಂಥ ಒಂದು ಅರಿಶಿಣವನ್ನ ತೆಗೆದುಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ಪೂನ್ ಅಷ್ಟು ಸಾಸಿವೆಯನ್ನ ತೆಗೆದುಕೊಂಡ್ರೆ ಸಾಕು. ಹಾಗೇನೆ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನ ತೆಗೆದುಕೊಂಡ್ರೆ ಸಾಕು. ಈ ಸಾಸಿವೆ ಮತ್ತು ಅರಿಶಿಣ ಇವೆರಡರಿಂದ ಮಾತ್ರ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದು ಪ್ರತಿಯೊಬ್ಬರು ಕೂಡ ಅಂದ್ರೆ ಮನೆಯಲ್ಲಿರುವಂತಹ ಎಲ್ರಿಗೂ ಕೂಡ ಮಾಡ್ಬೋದು. ಹಾಗೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಯಾರು ಕುಟುಂಬ ವರ್ಗದಲ್ಲಿ ಯಾರು ಹಿರಿಯರು ಇರ್ತಾರೆ, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ಯಾರ ಮನೆಯಲ್ಲಿ ಹಿರಿಯರು ಇರ್ತಾರೆ ಅವ್ರು ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಎಷ್ಟೂ ಜನ ಇರ್ತಾರೆ, ಕುಟುಂಬದಲ್ಲಿ ಯಾರೆಲ್ಲ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ ಅವರಿಗೂ ಮಾಡ್ಬೋದು, ಅಥವಾ ಮನೆಯಲ್ಲಿರುವಂಥ ಅಷ್ಟು ಜನರಿಗೂ ಕೂಡ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೋದು. ಇದು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಮನೆಯಿಂದ ಹೊರಗಡೆ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲೂ ಮಾಡ್ಕೋಬೋದು, ಸಾಯಂಕಾಲ ಏಳು ಗಂಟೆ ನಂತರ ಕೂಡ ನೀವು ಮಾಡ್ಕೊಳ್ಬೋದು. ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಈ ಒಂದು ಅರಿಶಿಣ ಮತ್ತೆ ಈ ಒಂದು ಸಾಸಿವೆಯನ್ನ ತೆಗೆದುಕೊಂಡು ಅವೆರಡನ್ನ ಕೂಡ ನೀವು ಮಿಶ್ರಣ ಮಾಡ್ಕೊಂಡು ನಿಮ್ಮ ಎಡಗೈಯಲ್ಲಿ ಒಂದು ಪೇಪರಲ್ಲಿ ಹಾಕೊಂಡ್ಬಿಡಿ. ಇದನ್ನ ಒಂದು ಪೇಪರಲ್ಲಿ ಹಾಕೊಂಡ್ಬಿಟ್ಟು ಅದನ್ನ ಒಂದು ಎಡಗೈಯಲ್ಲಿ ಇಟ್ಕೊಳ್ಳಿ. ಎಡಗೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಯ ಸುತ್ತ ಮೂರು ಬಾರಿ clock wise anti clock wise, ಹಾಗೆ ನಿಮ್ಮ ತಲೆಯಿಂದ ಕಾಲ ಕಾಲಿನ ತನಕ ಮೂರು ಬಾರಿ ನಿವಾಳಿಸಿ, ಮತ್ತೆ ಹಿಂದೇನೂ ಅಷ್ಟೇ ಮೂರು ಬಾರಿ ನಿವಾಳಿಸ್ಬೇಕು. ಮುಂದೆ ಮೂರು ಬಾರಿ ನಿವಾಳಿಸಿ, ಹಿಂದೆ ಮೂರು ಬಾರಿ ನಿವಾಳಿಸಿ. ಕುಟುಂಬ ವರ್ಗದಲ್ಲಿ ಎಷ್ಟು ಜನ ಇದ್ದೀರಾ, ತಾಯಿ ತಂದೆ ಮಕ್ಕಳು ಯಾರೆಲ್ಲ ಇದ್ದೀರಾ ಎಲ್ಲರೂ ಕೂಡ ಇದನ್ನು ನಿವಾಳಿಸ್ಕೊಳ್ಳಿ. ನಿಮ್ಮ ಕುಟುಂಬಕ್ಕೆ ಬಂದಿರುವಂಥ ದೋಷ, ನಿಮ್ಮ ಮನೆಗೆ ಬಂದಿರುವಂಥ ದೋಷ ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಎಲ್ಲರೂ ನಿವಾಳಿಸ್ಕೊಂಡು ಮನೆಯ ಮುಖ್ಯ ದ್ವಾರಕ್ಕೂ ಕೂಡ ನಿವಾಳಿಸ್ಬೇಕಾಗುತ್ತೆ. ನಿವಾಳಿಸಿದ ನಂತರ ಮನೆಯಿಂದ ಸ್ವಲ್ಪ ದೂರ, ಅಂದ್ರೆ ನೀವು ತುಣಿದಿಲ್ದಿರುವಂಥ ಜಾಗ ಎಲ್ಲಾದ್ರೂ ನೋಡ್ಕೊಂಡ್ಬಿಟ್ಟು ಆ ಒಂದು ಪೇಪರ್ ಸಮೇತವಾಗಿ ತೆಗೆದುಕೊಂಡು ಹೋಗ್ಬಿಟ್ಟು ಅದನ್ನ ಬಿಸಾಕ್ಬಿಟ್ಟು ಬಂದ್ಬಿಡಿ ಸ್ನೇಹಿತರೆ. ಇಷ್ಟೇ ಮಾಡ್ಬೇಕಾಗಿರೋದು. ಮಧ್ಯಾಹ್ನ ಹೊತ್ತು ಕೂಡ ಮಾಡ್ಕೊಳ್ಬೋದು, ನೀವು ಸಾಯಂಕಾಲ ಏಳು ಗಂಟೆ ನಂತರ ಕೂಡ ನೀವು ಮಾಡ್ಕೊಳ್ಬೋದು. ಎಲ್ಲಾದ್ರೂ ಸ್ವಲ್ಪ ದೂರಕ್ಕೆ ತಗೊಂಡೋಗಿ ಬಿಸಾಕ್ ಬಂದ್ರೆ ಆಯ್ತು ಅಷ್ಟೇನೆ. ಬಿಸಾಕಿ ಬಂದ ನಂತರ ಮನೆಯಿಂದ ಯಾರೆಲ್ಲ ಹೊರಗಡೆ ನಿವಾಳಿಸ್ಕೊಂಡಿರ್ತೀರೋ ಅವರೆಲ್ಲರೂ ಕೂಡ ಕೈಕಾಲು ಮುಖಗಳನ್ನ ತೊಳೆದೇನೆ ಮನೆ ಒಳಗಡೆ ಹೋಗ್ಬೇಕು. ಕೈಕಾಲು ಮುಖಗಳನ್ನ ತೊಳೆದು ಶುಭ್ರವಾಗಿ ಮನೆಗೆ ಹೋಗಿ ದೇವರಿಗೆ ಒಂದು ದೀಪವನ್ನ ಹಚ್ಬಿಟ್ಟು ನಮಸ್ಕಾರವನ್ನ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಯಾವುದೇ ರೀತಿ ತೊಂದರೆ ತಾಪತ್ರಯಗಳಿರಲಿ, ಈ ಒಂದೇ ಒಂದು ಪರಿಹಾರ ಖಂಡಿತವಾಗಿ ನಿಮಗೆ ಫಲವನ್ನ ತಂದು ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂಥ ಪರಿಹಾರ. ಇದೇನಿಷ್ಟು ಚಿಕ್ಕ ಪರಿಹಾರ ಅಲ್ಲ, ಇದೇನು ಆಗುತ್ತೋ ಇಲ್ವೋ ಅಂತ ನೀವು ಯೋಚಿಸೋದಿಕ್ಕೆ ಹೋಗ್ಲೇಬೇಡಿ. ಖಂಡಿತ ಸಾಸಿವೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ವಸ್ತು ಅಂತಾನೆ ಹೇಳಲಾಗುತ್ತೆ. ತಂತ್ರಗಾರಿಕೆಯಲ್ಲಿ, ಮಾಟ ಮಂತ್ರಗಳಲ್ಲಿ ನಮ್ಮ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳಲು ಅನಾದಿ ಕಾಲದಿಂದ ನಮ್ಮ ಎತ್ತವರು, ನಮ್ಮ ಗುರು ಹಿರಿಯರು ನಮಗೆ ದೃಷ್ಟಿಯನ್ನ ನಿವಾರಿಸೋದಕ್ಕೆ ಈ ಸಾಸಿವೆಯಿಂದನೇ ಕೂಡ ಪ್ರಯೋಗಗಳನ್ನ ಮಾಡ್ತಾರೆ. ಈ ಸಾಸಿವೆ ಕಪ್ಪು ಬಣ್ಣದಲ್ಲಿರುತ್ತೆ, ಸಾಸಿವೆಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಆ ಸಾಸಿವೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರ ಅದ್ಭುತವಾಗಿ ಫಲವನ್ನ ಕೊಡುತ್ತೆ. ಇನ್ನು ಅರಿಶಿಣ ದೈವ ಸ್ವರೂಪವಾದಂಥದ್ದು, ಮಂಗಳಕರವಾದಂಥದ್ದು, ಮಹಾಲಕ್ಷ್ಮಿ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ದೇವಾನು ದೇವತೆಗಳಿಗೂ ಪ್ರಿಯಕರವಾದಂಥ ಈ ಅರಿಶಿಣದಿಂದ ನಾವು ಮಾಡ್ಕೊಳ್ಳುವಂಥ ಈ ಪರಿಹಾರ ಅದ್ಭುತವಾಗಿ ನಮಗೆ ಕೆಲಸವನ್ನ ಮಾಡುತ್ತೆ. ನಮ್ಮ ಕಷ್ಟಗಳನ್ನೆಲ್ಲ ಕೂಡ ದೂರ ಮಾಡುತ್ತೆ. ಒಂದು ಚಿಟಿಕಿ ಅರಿಶಿಣ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಜಾಸ್ತಿ ಹಾಕೊಂಡು ಹೋಗಿ ಚೆಲ್ಲುವಂಥದ್ದು ಒಳ್ಳೇದಲ್ಲ. ಒಂದು ಚಿಟಿಕಿ ನಮ್ಮ ದೃಷ್ಟಿ ದೋಷಕ್ಕೋಸ್ಕರ ಇದನ್ನ ನಾನು ನಿವಾರಣೆಗೆ ಈ ಅರಿಶಿಣವನ್ನ ಉಪಯೋಗಿಸ್ಕೊತಾ ಇದ್ದೀನಿ. ನಮ್ಮ ನೀವು ಕಷ್ಟಗಳ ನಿವಾರಣೆ ಆಗ್ಬೇಕು, ನಮ್ಗೆ ಏನೇ ಸಮಸ್ಯೆಗಳಿದ್ರು ಕೂಡ ಅದೆಲ್ಲವೂ ಕೂಡ ದೂರವಾಗಬೇಕು ಅಂತ ನೀವು ಹೇಳ್ಕೊಂಡು ಒಂದು ಭಕ್ತಿ ಶ್ರದ್ಧೆಯಿಂದ ನೀವು ಈ ಒಂದು ತಂತ್ರವನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿ ಸ್ನೇಹಿತರೆ, ಈ ಒಂದು ತಂತ್ರವನ್ನ ಮಾಡಿಕೊಂಡ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ದೇಹದಲ್ಲಿ ಹಗುರವಾದಂತಹ ಒಂದು ಮನಸ್ಥಿತಿ ಬರುತ್ತೆ. ಮನೆಯಲ್ಲಿ ಒಂದು ರೀತಿಯ ನೆಮ್ಮದಿಯುತವಾದಂತಹ ವಾತಾವರಣ ಬರುತ್ತೆ. ಖುಷಿ, ಸಂತೋಷ ಎಲ್ಲವೂ ಕೂಡ ತುಂಬಿ ತುಳುಕ್ತಾ ಇರುತ್ತೆ ಮನೆಯಲ್ಲಿ. ನೀವು ಇದರ ಬದಲಾವಣೆಯನ್ನ ಕ್ಷಣ ಮಾತ್ರದಲ್ಲೇ ನೋಡ್ತೀರಾ, ಅಷ್ಟೊಂದು ಶಕ್ತಿಯುತವಾದಂಥದ್ದು. ನೀವು ಎಲ್ಲಾದ್ರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಾಯಿ ತಂದೆಯವರು ಕೂಡ, ಹಿರಿಯರು ಈ ಒಂದು ತಂತ್ರವನ್ನ ಅಜ್ಜಿ ತಾತ ಕೂಡ ಮಾಡಿರ್ತಾರೆ. ನಾವು ಎಲ್ಲರೂ ಅಲಂಕಾರ ಮಾಡ್ಕೊಂಡು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಸುಸ್ತಾಗುವಂಥದ್ದು, ವಾಂತಿ ಆಗುವಂಥದ್ದು, ಈ ರೀತಿ ಎಲ್ಲ ನಮ್ಗೆ ಆಗ್ತಾ ಇದ್ದಾಗ ಈ ರೀತಿ ಸಾಸಿವೆಯಿಂದ ಎಲ್ಲ ನಿವಾಳಿಸಿ ನಮ್ಮನ್ನ ನಮಗೆ ದುಷ್ ದೃಷ್ಟಿಯನ್ನ ತೆಗೆಯೋದ್ರಿಂದ ಖಂಡಿತ ಕ್ಷಣದಲ್ಲೇ ನಮಗೆ ಒಂದು ರೀತಿ ರಿಲೀಫ್ ಸಿಗ್ತಾಯಿತ್ತು. ಈ ಒಂದು ತಂತ್ರವೂ ಕೂಡ ಅಷ್ಟೇನೆ, ಎಲ್ಲರೂ ಮನೆ ಮಂದಿಗಳೆಲ್ಲ ನಿವಾರಿಸ್ಕೊಂಡು ನಿಮಗೆ ನೀವು ಸ್ವಂತವಾಗಿ ಮತ್ತೆ ಮೂರು ಬಾರಿ ತಲೆಯ ಸುತ್ತ ಮೂರು ಬಾರಿ ತಲೆಯಿಂದ ಪಾದದ ಕೆ ತನಕ ನೀವೇ ನಿವಾಳಿಸ್ಕೊಳ್ಳಿ. ಅನಂತರ ಮನೆಯ ಬಾಗಿಲಿಗೂ ಕೂಡ ನಿವಾಳಿಸಿ ಈ ಒಂದು ಸಾಸಿವೆ ಮತ್ತು ಅರಿಶಿಣವನ್ನ ತೆಗೆದುಕೊಂಡು ಹೋಗಿ ಬಿಸಾಕ್ ಬಂದ್ಬಿಡಿ. ಅಮಾವಾಸ್ಯೆ ಪೌರ್ಣಮಿ ದಿನ ಈ ಒಂದು ತಂತ್ರ ಮಾಡ್ಕೊಳ್ತಾ ಇರಿ. ನಿಮ್ಗೆ ಯಾವಾಗವಾಗ ಏನಾದರೂ ಸಮಸ್ಯೆಗಳು ಬರ್ತಾ ಇದೆ ಅಂತ ನಿಮ್ಗೆ ಅನ್ ಸೂಚನೆಗಳು ಸಿಗ್ತಾ ಇದ್ದಂಗೆನೆ, ಅನಾರೋಗ್ಯ ಸಮಸ್ಯೆ ಏನಾದ್ರು ಕಿರಿಕಿರಿ ಆಗ್ತದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದ ಅಂದ ತಕ್ಷಣ ನೀವು ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಭಾನುವಾರದ ದಿನ ಮಾಡ್ಕೊಂಡ್ರೆ ತುಂಬಾ ಶ್ರೇಷ್ಠವಾದಂಥದ್ದು. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಂಡ್ರೆ ಇನ್ನೂ ಅತ್ಯಂತ ಶಕ್ತಿಯುತವಾದಂತಹ ಒಂದು ತಂತ್ರವಾಗಿ ಇದು ಬದಲಾವ ಬದಲಾಗುತ್ತೆ, ಫಲವನ್ನ ಅತ್ಯಂತ ಶೀಘ್ರದಲ್ಲಿ ಕೊಡುತ್ತೆ. ಹಾಗಾಗಿ ಈ ದಿನ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಮನೆಯಲ್ಲಿ ಎಲ್ಲದರಲ್ಲೂ ಕೂಡ ಅದೃಷ್ಟವನ್ನ ತಂದು ಕೊಡುತ್ತೆ. ಅದ್ಭುತವಾದಂತಹ ಬದಲಾವಣೆಯನ್ನ ಗಮನಿಸ್ತಾ ಹೋಗ್ತೀರಾ. ಹಣಕಾಸಿನ ಸಮಸ್ಯೆ ಆಗಿರಲಿ, ವೃತ್ತಿ ಜೀವನದ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ದೈಹಿಕ ಸಮಸ್ಯೆ ಆಗಿರಲಿ, ಎಲ್ಲ ಸಮಸ್ಯೆಗಳು ಕೂಡ ದೂರವಾಗಿ ಮನೆಯಲ್ಲಿ ನೆಮ್ಮದಿಯುತವಾದಂತಹ ಒಂದು ವಾತಾವರಣವನ್ನ ನೀವು ನೋಡ್ತೀರಾ ಸ್ನೇಹಿತರೆ.